ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾಲಿಗೆ ರುಚಿ ಮನಸ್ಸಿನ ಯಾವ ಸ್ಥಿರತೆಯಲ್ಲಿ ಇರುತ್ತೆ ಅನ್ನೋದರ ಮೇಲೆ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗಿ ತಮಗೆಲ್ಲರಿಗೂ ಇದು ಒಂದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸದಾಗಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಇವತ್ತಿನ ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತೆ ಅಂತ ನಮ್ಮೆಲ್ಲರ ಮನಸ್ಸಿಗೂ ಗೊತ್ತಿರುತ್ತಲ್ವ ಸ್ನೇಹಿತರೆ. ಸಾಯಂಕಾಲ ಆದರೆ ಸಾಕು, ಸ್ನ್ಯಾಕ್ಸ್ ತಿನ್ನುವುದು ನಮ್ಮ ನಾಲಿಗೆಗೆ ಒಂದು ರೀತಿ ಗಡಬಡ ಆಗ್ತಾ ಇರುತ್ತೆ. ಅದರಲ್ಲಿ ಮನೆಯಲ್ಲಿ ಇದ್ರಂತೂ ಓಕೆ, ಏನೋ ಒಂದು ಚಹಾ ಕುಡಿದು ಗಪ್ಪಾಗಿಬಿಡ್ತೀವಿ. ಬಟ್ ಮನೆಯಲ್ಲಿದ್ದು ಸಾಯಂಕಾಲ ನಾವು ಸ್ನ್ಯಾಕ್ಸ್ ಬಂಡಿ ಹತ್ತಿರ ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದರೆ ಸಾಕು, ಅಲ್ಲಿ ಬರ್ತಕ್ಕಂಥ ಒಂದು ವಾಸನೆ ನಮ್ಮನ್ನು ಅದು ಗುರುತ್ವಾಕರ್ಷಣೆ ಇದ್ದಂಗೆ ಎಳೆದು ತನ್ನ ಹತ್ತಿರ ಎಳ್ಕೊಂಡ್ಬಿಡುತ್ತೆ. ನಾವು ಎಷ್ಟೇ ಕಂಟ್ರೋಲ್ ಮಾಡಿ ಬೇಡ, ನಮ್ಮದು ತುಂಬ ಫ್ಯಾಟ್ನೆಸ್ ಆಗಿದೆ, ಇವತ್ತು ಸ್ನ್ಯಾಕ್ಸನ್ನ ಸ್ಕಿಪ್ ಮಾಡ್ಕೊಂಡ್ಬಿಡೋಣ, ಈ ಮಂತಲ್ಲಿ ನಾವು ಭಾಳ ಸಲ ತಿಂದಿದ್ದೀವಿ, ಪಾರ್ಟಿ ಮಾಡಿದ್ದೀವಿ ಅಂತ ಏನೋ ಒಂದು ದೃಢ ನಿರ್ಧಾರ ಮಾಡ್ಕೊಂಡು ಹೊರಗೆ ಹೋಗಿದ್ರು ಕೂಡ ಅದು ನಮ್ಮನ್ನು ತಿನ್ನದೆ ಬಿಡೋಕ್ಕೆ ಸಾಧ್ಯನೇ ಇಲ್ವ ಅಲ್ವಾ. ಅಷ್ಟೊಂದು ಅದರದ ಸ್ಮೆಲ್ಲು, ಅದೊಂದು ಪರಿಮಳ, ಕಲರ್ ಕಲರಾಗಿ ಕಾಣ್ತಕ್ಕಂಥ ಒಂದು ಗೋಬಿ ಮಂಚೂರಿ, ಪಾನಿಪುರಿ, ಸೇವ್ ಪುರಿ, ಬೇಲ್ಪುರಿ, ಬಜ್ಜಿ. ಬಜ್ಜಿ ಅಂತೂ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬಜ್ಜಿ ಒಂದು ಗಿರ್ಮಿಟ್ಟಿ ಇದ್ದರೆ ಸಾಕು, ಚಹಾ ಇದೊಂದು ಸಲ ಕುಡಿದ್ಬಿಡೋಣ, ಹೊರಗೆ ಬಂದೀವಿ ಅಂದ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅದೇ ಅಲ್ವಾ ಮನಸ್ಸಿನ ಒಂದು ಸ್ಥಿರತೆ. ನಾವು ಎಷ್ಟೇ ಕಂಟ್ರೋಲ್ ಮಾಡಿಕೊಂಡು ಬೇಡ, ಹೊರಗೆ ಹೋದಾಗ ಹಾಗೆ ತಿಂತೀವಿ, ಮನೆಯಲ್ಲಿದ್ದಾಗಾದರೂ ನಾವು ಕಂಟ್ರೋಲ್ ಮಾಡ್ಕೊಂಡು ಇರೋಣ ಅಂತ ನಾವು ಗಪ್ಪಿರ್ತೀವಿ. ಬಟ್ ನಮ್ಮ ಮನೇಲಿ ಇರ್ತಕ್ಕಂಥ ಎಷ್ಟೋ ಒಂದು ವಿಭಿನ್ನ ವಿಭಿನ್ನ ಮನಸ್ಸುಗಳು ಇರ್ತಾವಲ್ವ, ವ್ಯಕ್ತಿತ್ವ ಇರುತ್ತೆ. ಅವರೆಲ್ಲ ಮಮ್ಮಿ ನೀ ತಿನ್ನಂಗಿಲ್ಲ ಅಂದ್ರೆ ಏನಾಯ್ತು, ನಾವು ತಿಂತೀವಿ ಅಂತಾರೆ. ಅವ್ರು ತಿಂದ್ರಾಯ್ತು ಅಂತ ಅವ್ರಿಗೆ ಮಾಡಿಕೊಟ್ಟು ಅಥವಾ ಹೊರಗಿಂದ ನಾವೇನಾದರೂ ತರಿಸಿದ್ರೆ ಒಂದು ಸ್ವಲ್ಪ ಆದರೂ ಟೇಸ್ಟ್ ನೋಡಬೇಕಲ್ವ. ಟೇಸ್ಟ್ ನೋಡ್ಲಿಕ್ಕಂದ್ರೆ ನಮ್ಮ ಒಂದು ಮನಸ್ಸಿನ ಸ್ಥಿರತೆ ಅದು ಸಾಧ್ಯನೇ ಇಲ್ಲದು, ಯಾರ ಹಿಡಿತಕ್ಕೂ ಸಿಗೋದಿಲ್ಲ. ಹಾಗಿದ್ದಲ್ಲಿ ಇವತ್ತು ಮನಸ್ಸಿನ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ನಾಲಿಗೆ ರುಚಿ, ಅದು ಮನಸ್ಸನ್ನು ಕೂಡ ಹಿಡಿತಕ್ಕೆ ಸಿಗೋದಿಲ್ಲ, ನಾಲಿಗೆ ರುಚಿಗೂ ಕೂಡ ಅಷ್ಟೇ. ಏನೋ ಒಂದು ಸ್ವಲ್ಪ ಒಂದು ವಾರ ನೆಗಡಿ ಜ್ವರ ಬಂತು ಹೋತು ಅಂತ ಅಂದ್ಕೊಳ್ಳಿ, ನೆಕ್ಸ್ಟ್ ಡೇ ಪಟಾಪಟ್ ಡಾಕ್ಟ್ರು ಒಂದು ವಾರ ನಮ್ಮ ಕಂಟ್ರೋಲಲ್ಲಿ ಇಟ್ಟಿದ್ರು, ಅದ್ರ ನೆಕ್ಸ್ಟ್ ಡೇ ನಾವು ಏನೇನು ತಿಂದಿಲ್ಲ ಒಂದು ದೊಡ್ಡ ಲಿಸ್ಟ್ ಮಾಡಿಕೊಂಡು ಪಟಾಪಟ ಎಲ್ಲ ತಿಂದು ವಾ ಈಗ ಒಂದು ಸ್ವಲ್ಪ ಸಮಾಧಾನ ಆತಪ್ಪ ಅನ್ನೋ ಒಂದು ರೀತಿಯಲ್ಲಿರ್ತೀವಿ ಅಲ್ವಾ ಸ್ನೇಹಿತರೆ. ಸರಿ, ಈ ಒಂದು ನಾಲಿಗೆ ರುಚಿ ಸ್ನ್ಯಾಕ್ಸ್ ಜೊತೆ ಒಂಥರ ಡಿಫ್ರೆಂಟಾಗಿರುತ್ತಲ್ವ. ಸಾಯಂಕಾಲ ಆದರೆ ಸಾಕು, ಅದರಲ್ಲಿ ಮಳೆ ಬರ್ತಾ ಇದ್ದರೆ, ಥಂಡಿ ಇದ್ದರೆ, ಒಟ್ಟು ಒಂದು ಮನುಷ್ಯನಿಗೆ ಒಂದು ನೆಪ.
ತಿನ್ನೋದಕ್ಕೆ ಏನಾದರೂ ಒಂದು ನೆಪ ಅಂದ್ಕೊಂಡು ಅದಿಷ್ಟು ತಿಂದು ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಓಕೆ, ಇವತ್ತಿನ ಒಂದು ಮನಸ್ಸೇ ಓ ಮನಸ್ಸೇ, ಮನಸ್ಸಿನ ಒಂದು ಸ್ಥಿರತೆ ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಸಣ್ಣ ವಿಷಯ ಆದರೂ ಕೂಡ ಅದು ದೊಡ್ಡದಾಗಿ ನಮ್ಮ ಒಂದು ದೇಹದ ಮೇಲೆ ಪರಿಣಾಮ ಬೀಳುತ್ತೆ. ಹಾಗೆ ಅದು ನಮ್ಮ ಮನಸ್ಸಿನ ಸ್ಥಿರತೆಯನ್ನು ನಾವು ಎಷ್ಟೇ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಅಂದ್ಕೊಂಡ್ರು ಕೂಡ ಅದು ಕಂಟ್ರೋಲಕ್ಕೆ ಸಿಗೋದಿಲ್ಲ. ಓಕೆ ಸ್ನೇಹಿತರೆ, ಪರವಾಗಿಲ್ಲ, ಇರೋದೊಂದು ಲೈಫು, ಎಲ್ಲನೂ ಊಟ ಮಾಡಿ, ಎಲ್ಲನೂ ತಿನ್ನಿ, ಎಲ್ಲರ ಜೊತೆ ನಗ್ತಾ ಇರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ಮನಸ್ಸಿನ ಸ್ಥಿರತೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ನಾಳೆ ಮನಸ್ಸೇ ಓ ಮನಸ್ಸೇ ಹೊಸ ಟಾಪಿಕ್ನೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದಾ? ನಮಸ್ಕಾರ.